ಒಳ ಒಪ್ಪಂದದ ರಾಜಕಾರಣ ಅಂತ ಇದಕ್ಕೆ ಹೇಳಿದ್ದು. ಅಲ್ಲಿ Congress ಪಕ್ಷದ ಅಭ್ಯರ್ಥಿ ಸೋಲ್ಬೇಕು, ಇಲ್ಲಿ Congress ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು. ಇದು ಒಳ ಒಪ್ಪಂದದ ರಾಜಕಾರಣ. ಇದು ಅವರಲ್ಲಿರುವಂಥ ಪಕ್ಷ ನಿಷ್ಠೆ. ಇವತ್ತು ಅಪ್ಪ ಇಲ್ಲಿ Congress ಪಕ್ಷದ ಪ್ರಚಾರ ಮಾಡ್ತಾರೆ, ಮಗ ಹೋಗಿ ಅಲ್ಲಿ bjp ಪ್ರಚಾರ ಮಾಡ್ತಾರೆ. ಇದು ಏನು ಅಂತೇಳಿ ಏನೂ ಇಲ್ದಂಗೆ ಇವತ್ತು ಸಡನ್ನಾಗಿ ಸೇರಿರುವಂಥದ್ದು. ಇವತ್ತು ಯಾವ ಉದ್ದೇಶಕ್ಕೋಸ್ಕರ ಸೇರಿದ್ದಾರೆ, ಯಾಕೆ ಸೇರಿದ್ದಾರೆ ಈ ಚುನಾವಣೆ ಸಂದರ್ಭದಲ್ಲಿ ಅಂತೇಳಿ ನಿಮ್ಗೆಲ್ಲರಿಗೂ ಗೊತ್ತಾಗೇ ಆಗುತ್ತೆ.
ಈಗ ಸಂಯುಕ್ತ ಪಾಟೀಲ್ರು ಅದು
ಅದು ಹೆಂಗ್ರಿ ಹಿನ್ನಡೆ ಆಗಲ್ಲ? ಇವಾಗ ಪಕ್ಷ ಸಿದ್ಧಾಂತಗಳ ಮೇಲೆ ಒಂದು ಪಕ್ಷದಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅವರ ತಂದೆಯವರು ಇಲ್ಲಿ ಅವರ ಪರವಾಗಿ Congress ಪಕ್ಷದ ಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಹೋಗಿ bjp ಪಕ್ಷದಲ್ಲಿ ಮಗ ಸೇರ್ಕೋತಾರೆ ಅಂದರೆ ಇದು ಯಾವುದು ಉದ್ದೇಶ ಅಂತೇಳಿ ಇವತ್ತು ಎಲ್ಲ ಜನರ ಇದು ತಿಳುವಳಿಕೆ ಮಟ್ಟದಲ್ಲಿರುವಂಥ ಎಲ್ಲ ಸಾಮಾನ್ಯ ಜನರಿಗೂ ಕೂಡ ತಿಳಿಯುವಂಥದ್ದು. ಇವತ್ತು ವೈಯಕ್ತಿಕ ನಿರ್ಧಾರ ಪ್ರಜಾಪ್ರಭುತ್ವ ಅಂತಂದರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಜಿಲ್ಲೆಯಲ್ಲಿ ನಾವು ದುಡಿದಿದ್ವಿ, ನಮಗೆ ಸಿಗಬೇಕಾಗಿತ್ತು. ಪ್ರಜಾಪ್ರಭುತ್ವದ ಹಕ್ಕೇನು ಹೇಳುತ್ತೆ? ದುಡ್ದವ್ರಿಗೆ ಇವತ್ತು ಕೆಲಸ ಮಾಡಿದವ್ರಿಗೆ ಕೂಲಿ ಸಿಗಬೇಕು ಅಂತೇಳಿ ಪ್ರಜಾಪ್ರಭುತ್ವದ ಹಕ್ಕು ಹೇಳುತ್ತೆ. ಜನರು ಯಾರಿಗೆ ಯಾರನ್ನು ಅಪೇಕ್ಷೆ ಮಾಡ್ತಾರೆ ಅವರನ್ನ ಆಯ್ಕೆ ಮಾಡಬೇಕು ಅಂತ ಪ್ರಜಾಪ್ರಭುತ್ವ ಹೇಳುತ್ತೆ. ನಾಯಕರು ಹೇಳ್ದವ್ರನ್ನ ಆಯ್ಕೆ ಮಾಡೋದು ಇವತ್ತು ಪ್ರಜಾಪ್ರಭುತ್ವ ಆದರೆ, ಇವತ್ತು ದುಡ್ದಂಥವ್ರನ್ನ ಬಿಟ್ಟು ಇನ್ಯಾರನ್ನೋ ದುಡಿಲಾರ್ದವ್ರನ್ನ ಸಡನ್ನಾಗಿ ತೊಗೊಂಬಂದು ಪಿಕ್ಚರಿಗೆ ನಿಲ್ಲಿಸಿದ್ರೆ ಅದು ಹೆಂಗೆ ಪ್ರಜಾಪ್ರಭುತ್ವ ಆಗುತ್ತೆ? ಇವತ್ತು ದುಡ್ದಂಥವ್ರು ಒಬ್ಬರು ಬಂದು ಟಿಕೆಟ್ ತೊಗೊಂಡು ಸಡನ್ನಾಗಿ ಎಲೆಕ್ಷನಿಗೆ ನಿಂದ್ರಂಥವ್ರು ಒಬ್ಬರು, ಇದು ಪ್ರಜಾಪ್ರಭುತ್ವ ಅಂದರೆ ಇದು ಪ್ರಜಾಪ್ರಭುತ್ವದ ಅರ್ಥನೇ ಗೊತ್ತಿಲ್ಲ ಅಂತ ಕಾಣುತ್ತೆ.